ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಡೆವಿಲ್ ದರ್ಶನ್ ಅವ್ರದ್ದು ಒಂದು ಮೂವಿ ಈ ಸದ್ಯ ಎಂಥ ಹೊಡೆತೈತಿ ಗೊತ್ತೈತ್ರಿ. ಟೀಸರ್ ಗೀಸರ್ ಇಂಥದ್ರ ಮ್ಯಾಲೆ ಒಂದು ವಿಡಿಯೋ ಮಾಡ್ರೆ ನೀವು ಪಕ್ಕಾ ಟ್ರೆಂಡಿಂಗ್ ಅಂದ್ರೆ ಟ್ರೆಂಡಿಂಗ್ ನಿಮ್ಮದು ಯೂಟ್ಯೂಬ್ ಚಾನಲ್ದಾಗ. ಈ ಟಿಪ್ಸ್ ಈಗಿಂತ್ರ ಯೂಸ್ ಮಾಡಿರಿ. ಡೆವಿಲ್ ರೀ ದರ್ಶನ್ ಅವ್ರದ್ದು ನಿನ್ನ ಬರ್ತಡೇ ಇತ್ತು, ಅವ್ರು ನಿನ್ನ ಟ್ರೇಲರ್ ರಿಲೀಸ್ ಮಾಡಿದಾರು. ಮೂವಿ ಮಾತ್ರ ಖತರ್ನಾಕ್ ಐತೆ ಅಂತ ಹೇಳ್ಬೋದು. ದರ್ಶನ್ ಅವ್ರದ್ದು ಒಂದು ಡೈಲಾಗ್ ಐತೆ ಅದ್ರಾಗ, ಪಾಪ ಪಾಪು ಆಟ ಆಡಿತ್ತು ಅಂತೇಳಿ. ಅವ್ನು ನಾವು ಅನ್ನಾಹುತೈತಿ ಇಂಥ ಪಿಕ್ಚರ್ ಮಾತ್ರ ಅನಾಹುತೈತಿ. ಡೆವಿಲ್ ಡೆವಿಲ್ ಅಂತೇಳಿ ಡೈಲಾಗ್ ಹೊಡ್ದಾರು. ಪಿಕ್ಚರ್ ಮಾತ್ರ ಒನ್ ನಂಬರ್ ಇರಬೇಕು. ಆದರೆ ಇವ್ರ ಮ್ಯಾಗ ಒಂದು ಟಾಪಿಕ್ ಮ್ಯಾಗ ನೀವು ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿರಿ ಒಂದು ವಿಡಿಯೋ. ಏನಂದ್ರೆ ಪಿಕ್ಚರ್ದು ಒಂದು ಏನಾರ ಕ್ಯಾರೆಕ್ಟರ್ ತೊಗೋರಿ, ಒಂದು ಯೂಟ್ಯೂಬ್ದಾಗ ಇದೊಂದು ನಿಮ್ದು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿರಿ, ಪಕ್ಕಾ ಟ್ರೆಂಡಿಂಗ್ ಹೋಗತಿ. ಯೂಟ್ಯೂಬ್ದಾಗ ನಿಮ್ಮ ಮತ್ತು ವ್ಯೂಸ್ಗಳು ಇನ್ಕ್ರೀಸ್ ಆಗ್ಬೋದು. ಇದು ನಂದು ಮಾತ್ರ ದರ್ಶನ್ ಫ್ಯಾನ್ಸ್ಗಳು ನಿಮಗೆ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ದರ್ಶನ್ ಅವ್ರದ್ದು ಒಂದು ಏನಾರ ನೀವು ಯೂಸ್ ಮಾಡ್ರು ನಿಮ್ಗೆ ಗನ್ನ ಪ್ರಾಫಿಟ್ ಆಕತಿ. ಅದಕ್ಕೋಸ್ಕರ ಹೇಳತ್ತನು, ನೀವು ಒಟ್ಟು ವೀಡಿಯೋ ದರ್ಶನ್ ಅವ್ರ ಮ್ಯಾಲೆ ಒಂದು ಏನಾರ ಮಾಡ್ರು ಯೂಟ್ಯೂಬ್ದಾಗ ಟ್ರೆಂಡ್ ಆಗತೈತಿ. ಯಾಕಂದ್ರೆ ಅವ್ರ ಅಭಿಮಾನಿ ಅವ್ರನ್ನ ಬಿಡೋದಿಲ್ಲ, ಅವ್ರು ಎಂಥ ಕೇಸ್ ಮಾಡ್ರೆ ಅವ್ರು ಬಿಟ್ಟಿಲ್ಲ ಅಂತ ನೀವು ಒಂದು ವೀಡಿಯೋ ಮಾಡ್ರಿ, ನಿಮ್ಮನ್ನೂ ಬಿಡ್ತಾರೋ, ನಿಮಗೂ ಸಪೋರ್ಟ್ ಮಾಡ್ತಾರೆ. ಡೆವಿಲ್ ಪಿಕ್ಚರ್ ಟೀಸರ್ ಮಾತ್ರ ಒನ್ ನಂಬರ್ ಐತಿ. ಅದ ಫೋಟೋಗಳನ್ನ ಇಲ್ಲಿ ಅಪ್ಲೋಡ್ ಮಾಡಿರ್ತಾರೆ ನೋಡ್ರಿ, ಅವನು ಒನ್ ನಂಬರ್ ಐತಿ. ಇಂಥ ಟಾಪಿಕ್ ಮ್ಯಾಗ ನೀವು ಯೂಟ್ಯೂಬ್ದಾಗ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡ್ರೆ ಅಂದ್ರೆ ಒನ್ ನಂಬರ್ ಅಂದ್ರೆ ಒನ್ ನಂಬರ್. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ.